ಮಲ್ಲಸಂದ್ರ ಗ್ರಾಮ ಕೋಲಾರ್ ತಾಲೂಕು ವ್ಯಾಪ್ತಿಗೆ ಬರುವ ಪವಾಡ ಮಹಿಮೆ ಭಕ್ತರ ಕೋರಿಕೆಗಳ ಪ್ರತಿಫಲ ಸಿಗಲಿರುವ ಏಕೈಕ ದೇವಸ್ಥಾನ ಶ್ರೀ ನಲ್ಲಗಂಗಮ್ಮ ದೇವಿ ಪ್ರಾಣ ಪ್ರತಿಷ್ಠಾಪನೆಯ ಅಂಗವಾಗಿ ಈ ದಿನ 48ನೇ ಪೂಜಾ ಕಾರ್ಯಕ್ರಮ ಗೌರವಾನ್ವಿತ ಊರಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಎಲ್ಲ ಗ್ರಾಮಗಳ ಭಕ್ತಾದಿಗಳು, ಊರಿನ ಗಣ್ಯರು, ಮುಖಂಡರು, ಯುವ ಮುಖಂಡರು, ಈ ಭಾಗದ ಎಲ್ಲ ಜನಸಾಮಾನ್ಯರು ಹಾಗೂ ಎಲ್ಲ ಸಮುದಾಯಗಳ ಭಕ್ತರು, ಪಂಚಾಯಿತಿ ಗೌರವಾನ್ವಿತ ಚುನಾಯಿತ ಸದಸ್ಯರು ದೇವರು ಕೃಪೆಗೆ ಪಾತ್ರರಾಗಿ ಈ ದಿನ ದೇವರ ಪೂಜಾ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ಸಂಭ್ರಮ ಆಚರಣೆ ನೆರವೇರಿಸಿದರು. ಪ್ರತಿ ಮನೆ ಮನೆಗೂ ಎಲ್ಲರ ಭಕ್ತರ ಭಾಗವಹಿಸಿ ಬಂದಿರುವ ಎಲ್ಲ ಭಕ್ತರಿಗೂ ತೀರ್ಥ ಪ್ರಸಾದ ವಿನಿಯೋಗ, ಎಲ್ಲರಿಗೂ ಕಲಹಾರ ಸ್ವೀಕರಿಸಿದರು. ಗ್ರಾಮದ ಗಣ್ಯರು, ಜನಸಾಮಾನ್ಯರು ದೇವಸ್ಥಾನದ ವಿಶೇಷತೆ, ದೇವರ ಮಹಿಮೆ ಕುರಿತು ಪೂರ್ಣ ವಿವರವಾಗಿ ತಿಳಿಸಿದರು. ಬಂದಿರುವ ಎಲ್ಲ ಭಕ್ತರಿಗೂ ದೇವರ ಆಶೀರ್ವಾದ ಸಿಗಲೆಂದು ಶುಭ ಕೋರಿದರು.
ಸರ್, ಮಾತಾಡಿ.
ಮಲ್ಸಂದ್ರದ ಗಂಗಮ್ಮನ ದೇವಸ್ಥಾನ ಹಲವಾರು ವರ್ಷಗಳಿಂದ ಪೆಂಡಿಂಗಲ್ಲಿತ್ತು. ಈಗ ನಮ್ಮೂರು ಹಿರಿಯರು ಕಿರಿಯರು ಎಲ್ಲ ಭಾಗವಹಿಸಿ ಒಗ್ಗಟ್ಟಾಗಿ ಇದನ್ನು ಪೂರೈಸಿದ್ದಾರೆ ದೇವಸ್ಥಾನ. ಇವತ್ತಿಗೆ 49 ದಿನ ಆಯಿತು. ಇದು ಜಾತಿ ಭೇದ ಏನು ಮಾಡದೆ ನಮ್ಮೂರಲ್ಲಿ ಹಿರಿಯರು, ಮೆಂಬರು, ಸಾಮಾನ್ಯ ಜನಗಳು ಎಲ್ಲ ಸೇರಿ ಇದನ್ನು ದೇವಸ್ಥಾನ ಒಗ್ಗಟ್ಟಾಗಿ ನೆರವೇರಿಸಿದ್ದಾರೆ. ಅದು ನಮಗೆ ಭಾಳ ಖುಷಿ. ಕೆಲವು ಸುಮಾರು ವರ್ಷಗಳು, 20 ವರ್ಷಗಳಾಯಿತು ಈ ದೇವಸ್ಥಾನ ಸ್ಟಾರ್ಟ್ ಮಾಡಿ. 20 ವರ್ಷಗಳಿಂದ ಈಗ ಇದು ಇದಾಗಿದೆ, ಪ್ರತಿಷ್ಠಾಪನೆ ಆಗಿದೆ. ಅನುಕೂಲ ನಮ್ಮ ಊರ ಜನಕ್ಕೆ ಎಲ್ಲ ಒಳ್ಳೇದಾಗಲಿ. ಧನ್ಯವಾದ.
ಈ ದಿನ ಕೋಲಾರ ತಾಲೂಕು ಮಲ್ಲಸಂದ್ರ ಗ್ರಾಮದ ನಲ್ಲಗಂಗಮ್ಮ ದೇವಸ್ಥಾನ ಒಂದು ಪ್ರತಿಷ್ಠಾ ಕಾರ್ಯಕ್ರಮ ಆಗಿ
9.
48 ದಿನ ಈ ದಿನ ಪೂಜಾ ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ.
ಹೌದು.
ಈ ದಿನ ಈ ಸಂಭ್ರಮ, ಈ ಪೂಜಾ ಕಾರ್ಯಕ್ರಮ, ಈ ಜನರ ಒಂದು ಉತ್ಸವ, ಈ ದೇವರ ಒಂದು ನಲ್ಲಗಂಗಮ್ಮ ಆಶೀರ್ವಾದ ಈ ಜನರಿಗೆ ಯಾವ ರೀತಿ ಸಿಗುತ್ತೆ?
ತುಂಬ ಒಳ್ಳೆ ರೀತಿನೇ ಸಿಗುತ್ತೆ. ಆ ಅಮ್ಮನ ಅನುಗ್ರಹ ಎಲ್ಲರ ಮೇಲೂ ಇರುತ್ತೆ. ನಮ್ಮೂರಿಗೆ ಗಂಗಮ್ಮ ಅಂದರೆ ಅದೊಂದು ದೊಡ್ಡ ಇದು ಭಕ್ತಿ ಜನಗಳಿಗೆ. ಆ ಅಮ್ಮ ಎಲ್ಲರನ್ನು ಒಂದುಗೂಡಿಸಿ ನೆರವೇರಿಸಿದ್ದಾಳೆ.
ತುಂಬಾ ವಿಜೃಂಭಣೆಯಿಂದ ನಮ್ಮ ಊರಿನಲ್ಲಿ ಆಚರಣೆ ಮಾಡಿದ್ವಿ. ಒಂದು ಇದು ನಮ್ಮ ಊರಿಗೆ ದೇವಮೂಲೆ ಅಂತಾರೆ ಇದನ್ನ. ಈ ದೇವತೆ ಇಲ್ಲಿ ನೆಲೆಸಿರೋದು ನಮ್ಮ ಊರಿಗೇನೆ ಒಂದು ಏನ್ ಹೇಳ್ಬೋದು ಅಂದ್ರೆ ಪುಣ್ಯ ಅಂತ ಹೇಳ್ಬೋದು.
ಪುಣ್ಯ.
ಇನ್ನು ಮುಂದೆ ಯಾವುದೇ ಅಹಿತಕರ ಘಟನೆಗಳಾಗ್ದಿರ ನಮ್ಮ ತಾಯಿ ನಲಗಮ್ಮ ದೇವಿ ಅದನ್ನ ನಮ್ಮ ಊರಿನ ಜನನ್ನ ಸರ್ವಧರ್ಮ ಎಲ್ಲರನ್ನೂ ಕಾಪಾಡ್ಕೊಂಡು ಹೋಗ್ಲಿ ಅಂತೇಳಿ ನಾವು ತುಂಬ ಹೃದಯದಿಂದ ಆಚರಿಸ್ತೀವಿ.
ಈ ದಿನ ನಿಮ್ಮ ಗ್ರಾಮದಲ್ಲಿ ಈ ದೇವಸ್ಥಾನ ಈ ಕಡೆ ಒಂದು ಪ್ರತಿಷ್ಠಾಪನೆ ಮಾಡಿ ಇದೆಯಲ್ಲ, ಈ ಸಮಸ್ತ ಜನತೆ ಓಡಾಡುವ ಈ ಒಂದು ಮೈನ್ ರೋಡ್ ಯಾವುದೇ ಆಘಾತ ಇಲ್ಲದೆ ಆ ದೇವರ ಒಂದು ಕೃಪೆ, ನಿಮ್ಮ ಒಂದು ಜನರ ಒಂದು ಆಶೀರ್ವಾದ ಸಿಗುತ್ತೆ.
ಹೌದು, ನಾವು ತುಂಬಾ ನಂಬಿದ್ವಿ. ಇಲ್ಲಿ ಎಲ್ಲಾ ಜಾತಿ ಧರ್ಮಗಳ ಭೇದ ಭಾವ ಇಲ್ಲದೆ ನಾವು ಆಚರಿಸ್ಕೊಂಡ್ ಬಂದಿದ್ವಿ. ಇದೇ ರೀತಿ ಮುಂದೆನೂ ಆಚರಿಸ್ಕೊಂಡು ಹೋಗ್ತೀವಿ. ಪ್ರತಿ ವರ್ಷನೂ ನಾವು ಒಂದು ಜಾತ್ರೆ ಮುಖಾಂತರ ಮಾಡೋದ ಮುಖಾಂತರ ನಾವು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಆಸೆ.
ಆ ದೇವಿ ನಮಗೆ ಆಶೀರ್ವಾದ.
ಸರ್, ಈ ದಿನ ನಿಮ್ಮ ಒಂದು ಕೋಲಾರ ತಾಲೂಕು ವ್ಯಾಪ್ತಿ ಈ ಮಲ್ಲಸಂದ್ರ ಗ್ರಾಮದಲ್ಲಿ ನಲ್ಲಗಂಗಮ್ಮ ದೇವಸ್ಥಾನ ಪ್ರತಿಷ್ಠಾಗಿ ಈ ದಿನ 48 ದಿನಗಳ ಈ ಒಂದು ಪೂಜಾ ಕಾರ್ಯಕ್ರಮ ಯಾವ ರೀತಿ, ಏನು ಎಲ್ಲರ ಸಹಕಾರ ಯಾವ ರೀತಿ, ಒಂದೆರಡು ಮಾತು.
ಸರ್, ಇದು ನಲಗಂಗೂಡ ದೇವಸ್ಥಾನನ ನಾವು ಪ್ರಾರಂಭ ಮಾಡಿ ಸುಮಾರು ಒಂದು 20 ದಿವಸ 20 ವರ್ಷ ಆಗಿತ್ತು. ಯಾಕೋ ಏನೋ ಕಾರಣಾಂತರಗಳಿಂದ ತುಂಬಾ ದಿನಗಳೇ ಕಳ್ಕೊಂಡ್ಬಂತು. ಈಗ ಪ್ರತಿಷ್ಠಾಪನೆ ಮಾಡಿ 48 ದಿವಸ ಪೂರ್ತಿಯಾಗಿ 49 ದಿವಸಕ್ಕೆ ಬಂದಿದ್ವಿ. 48 ದಿವಸನೂ ಊರಿನಲ್ಲಿ ಪ್ರತಿ ಮನೆ ಒಂದು ಅಭಿಷೇಕ ಅಂತ ಹೇಳಿ ಪ್ರತಿ ದಿವಸ ಅಭಿಷೇಕ ಮಾಡ್ಕೊಂಡ್ ಬಂದಿದ್ವಿ. ಪ್ರತಿ 48 ದಿವಸನೂ 48 ದಿವಸ ನಿನ್ನೆಗೆ ಕಂಪ್ಲೀಟ್ ಮಾಡಿ ಇವತ್ತು 49ನೇ ದಿವಸದಲ್ಲಿ ಪ್ರತಿ ಮನೆಯೂ ಜಾತಿ ಭೇದ ಇಲ್ಲದೆ ಪ್ರತಿ ಮನೆಯೂ ಮನೆ ಮನೆಗೂ ದೀಪ ಮಾಡ್ಕೊಂಬಂದು ದೀಪ ಬೆಳಗೋದ್ರ ಮುಖಾಂತರ ಮತ್ತೆ ದೇವ್ರಿಗೆ ಕೊನೆ 49ನೇ ದಿವಸದಲ್ಲಿ ಏನು ರಕ್ತದ ಒಂದು.
నందవరములో వెలసిన చౌడమాంబ, మా తోడు నీడగా నీ ఉండాలని పువ్వులు గాజులు పసుపు కుంకుమలు మరువక మేము తెచ్చినాము తల్లి.
నందవరములో వెలసిన చౌడమాంబ, మా తోడు నీడగా నీ ఉండాలని పువ్వులు గాజులు పసుపు కుంకుమలు.
మరువక మేము తెచ్చినాము తల్లి.
నిన్నే నమ్మిన భక్తులమమ్మ, నీవే దిక్కని మొక్కినమమ్మ.
నిన్నే నమ్మిన భక్తులమమ్మ, నీవే దిక్కని మొక్కినమమ్మ.
సత్యంగల్లా తల్లివి నీవని శరణంటూ మేమచ్చినమమ్మ.
సత్యంగల్లా తల్లివి నీవని శరణంటూ మేమచ్చినమమ్మ.
నందవరములో దండి దేవతై అందరి తోడుగా ఉంటివమ్మ తల్లి.
నందవరములో వెలసిన చౌడమాంబ, మా తోడు నీడగా నీ ఉండాలని పువ్వులు గాజులు పసుపు కుంకుమలు మరువక మేము తెచ్చినాము తల్లి.
ಭರತ, ನಮ್ಮ ಅಣ್ಣ ಫೋನ್ ಮಾಡಿದ, ಕೆಲಸ ಆಗುತ್ತೆ. ಏನು ವ್ಯವಸ್ಥೆ ಮಾಡಪ್ಪ ಒಂಚೂರು. ಸ್ವಸ್ತಿ ದೇವದೇವೋತ್ತಮ ದೇವತಾ ಸಾರ್ವಭೌಮಸ್ಯ.